ದೇಶದ ವಿರೋಧಿಗಳನ್ನು ಬಗ್ಗುಬಡಿಯಲು ಯೋಧರಿಗೆ ಧೈರ್ಯ, ಆತ್ಮಸ್ಥೈರ್ಯ ಲಭಿಸಲಿ: ಬ್ರಹ್ಮಾಂಡ ಗುರೂಜಿ. ದೇಶದಲ್ಲಿ ಆಗುತ್ತಿರುವ ಉಗ್ರರ ನೀಚ ಬುದ್ಧಿಯಿಂದ ಪಾಕಿಸ್ತಾನಕ್ಕೆ ಉತ್ತರ ನೀಡಿದ ನಮ್ಮ ವೀರ ಯೋಧರು ಮತ್ತು ಪ್ರಧಾನಿ ನರೇಂದ್ರ ಮೋದಿ ಎಂದು ಬ್ರಹ್ಮಾಂಡ ಗುರೂಜಿ ಶ್ರೀ ಶ್ರೀ ನರೇಂದ್ರ ಬಾಬು ಶರ್ಮಾ ಸಂಪೂರ್ಣ ಶ್ರೀ ವರಮಹಾಲಕ್ಷ್ಮಿ ಮಹಾಸಂಸ್ಥಾನ ಬೆಂಗಳೂರು ಸಂಸ್ಥಾಪಕರು ಮತ್ತು ಧರ್ಮದರ್ಶಿಗಳು ಗುರೂಜಿ ಹೇಳಿದರು. ಅವರು ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಶ್ರೀಗಂಧ ನಗರದಲ್ಲಿರುವ ಕರ್ನಾಟಕ ಪ್ರಜ್ಞಾವಂತ ಜನತಾ ಪಾರ್ಟಿಯ ಸಂಸ್ಥಾಪಕ ರಾಷ್ಟ್ರೀಯ ಅಧ್ಯಕ್ಷ ಡಾ. ಡಿ. ಮಹೇಶ್ ಗೌಡ್ರು ಪುತ್ತೂರು ಮುತ್ತು ಅವರ ಸ್ವಗೃಹದಲ್ಲಿ ಬುದ್ಧ ಪೂರ್ಣಿಮಾ ಪ್ರಯುಕ್ತ ಗಣಹೋಮ ಹಾಗೂ ಶ್ರೀ ಸತ್ಯನಾರಾಯಣ ಸ್ವಾಮಿ ಪೂಜಾ ಪುನಸ್ಕಾರ ನೆರವೇರಿಸಿ ಮಾತನಾಡಿದರು. ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರು ಸಮರ್ಥ ನಾಯಕತ್ವ, ಅವರಿಗೆ ಪಕ್ಷಾತೀತವಾಗಿ ಬೆಂಬಲ ನೀಡಿ ಭಯೋತ್ಪಾದನೆ ಮತ್ತು ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರ ಪಿಒಕೆ ವಾಪಸ್ ಆಗಬೇಕು ಎಂದು ಭಾರತದ ಕೋಟ್ಯಂತರ ಜನರ ಬಯಕೆಯಾಗಿದೆ ಎಂದರು. ಕರ್ನಾಟಕ ಪ್ರಜ್ಞಾವಂತ ಜನತಾ ಪಾರ್ಟಿಯ ಸಂಸ್ಥಾಪಕ ರಾಷ್ಟ್ರೀಯ ಅಧ್ಯಕ್ಷ ಡಾ. ಮಹೇಶ್ ಗೌಡ್ರು ಮಾತನಾಡಿ, ನಮ್ಮ ವೀರ ಯೋಧರಿಗೆ ಶೌರ್ಯ, ಧೈರ್ಯ, ಆತ್ಮಸ್ಥೈರ್ಯ ಲಭಿಸಲಿ. ದೇಶವನ್ನು ಸಾಮರ್ಥ್ಯವಾಗಿ ಉನ್ನತ ಸ್ಥಾನ ಕೊಡುತ್ತಿರುವ ಪ್ರಧಾನಿ ನರೇಂದ್ರ ಮೋದಿ ಸಂಪೂರ್ಣವಾಗಿ ನೀಡುತ್ತೇವೆ ಮತ್ತು ವೀರ ಸನ್ಯಾಸಿ ಸ್ವಾಮಿ ವಿವೇಕಾನಂದರ ದೇಶದ ಶ್ರೇಷ್ಠ ರಾಷ್ಟ್ರಭಕ್ತ ಅವರ ಹೆಸರಿನಲ್ಲಿ ಸ್ವಾಮಿ ವಿವೇಕಾನಂದರ ಚಾರಿಟಬಲ್ ಟ್ರಸ್ಟ್ ಸ್ಥಾಪನೆ ಮಾಡಿಕೊಂಡು ಜನಪರ ಕಾರ್ಯಕ್ರಮಗಳನ್ನು ಮಾಡುತ್ತಾ ಬರುತ್ತಿದ್ದೇವೆ ಮತ್ತು ನಮ್ಮ ಮನೆಯಲ್ಲಿ ಧರ್ಮಪತ್ನಿ ಶ್ರೀಮತಿ ಸವಿತಾ ಮತ್ತು ಮಕ್ಕಳು, ಅಳಿಯರು ಕುಟುಂಬದೊಂದಿಗೆ ಪ್ರತಿ ವರ್ಷ ಬುದ್ಧ ಪೂರ್ಣಿಮಾ ದಿನದಂದು ಗಣಹೋಮ ಹಾಗೂ ಶ್ರೀ ಸತ್ಯನಾರಾಯಣ ಪೂಜೆ ಬ್ರಹ್ಮಾಂಡ ಗುರೂಜಿ ಶ್ರೀ ಶ್ರೀ ನರೇಂದ್ರ ಬಾಬು ಶರ್ಮಾ ಸಂಪೂರ್ಣ ಶ್ರೀ ವರಮಹಾಲಕ್ಷ್ಮಿ ಮಹಾಸಂಸ್ಥಾನ ಬೆಂಗಳೂರು ಸಂಸ್ಥಾಪಕರು ಮತ್ತು ಧರ್ಮದರ್ಶಿಗಳು ಗುರೂಜಿಯವರಿಗೆ ಆಹ್ವಾನಿಸಿ ಅವರ ಸಾನ್ನಿಧ್ಯದಲ್ಲಿ ಪೂಜಾ ಕಾರ್ಯಕ್ರಮವನ್ನು ನಡೆಸಿಕೊಂಡು ಬರುತ್ತಿದ್ದೇವೆ ಎಂದು ಮಹೇಶ್ ಗೌಡರು ತಿಳಿಸಿದರು. ಈ ಸಂದರ್ಭದಲ್ಲಿ ವಿದ್ಯಾಭೂಷಣ ಶಿಕ್ಷಣ ಸಂಸ್ಥೆ ಸಂಸ್ಥಾಪಕ ಅಧ್ಯಕ್ಷ ಬಾನ ರವಿ, ನಿಂಗಪ್ಪ, ಅರುಣ್ ಬೈಲಪ್ಪ, ಕೆಪಿಜೆಪಿ ಪಾರ್ಟಿ ಮಹಿಳಾ ರಾಜ್ಯಾಧ್ಯಕ್ಷೆ ಅಪರ್ಣಾ ಸೇರಿದಂತೆ ಶ್ರೀಗಂಧ ನಗರದ ಹೆಗ್ಗನಹಳ್ಳಿ, ರಾಜಗೋಪಾಲನಗರ ಮತ್ತು ವಿವಿಧ ಕಡೆಯಿಂದ ಬಂಧು ಬಳಗ, ನಮ್ಮ ಹಿತೈಷಿಗಳು, ಆತ್ಮೀಯರು, ಕೆಪಿಜೆಪಿ ಪಾರ್ಟಿಯ ಮುಖಂಡರು, ನಾಗರಿಕ ಬಂಧುಗಳು ಉಪಸ್ಥಿತರಿದ್ದರು. News bureau Kemparaju, Bengaluru, Peenya Dasarahalli.
ಅಧ್ಯಕ್ಷರೇ, ಇವತ್ತು ಪೂರ್ಣಿಮೆ ದಿವಸ ನೀವು ಸತ್ಯನಾರಾಯಣ ಪೂಜೆ ಯಾವ ಹಿನ್ನೆಲೆಯಲ್ಲಿ ಮಾಡಿದ್ರಿ?
ಬುದ್ಧ ಪೂರ್ಣಿಮೆ. ಮೊದಲನೇದಾಗಿ ನಾನು ಸುಮಾರು ವರ್ಷಗಳಿಂದ ವರ್ಷ ವರ್ಷ ಮಾಡ್ತಿದ್ದೆ. ಅದ ನಂತರ ಉದ್ಯಾಪನೆ ಮಾಡಿ ಹಲವಾರು ವರ್ಷ ಸ್ಥಗಿತವಾಗಿತ್ತು. ಮತ್ತು ಈಗ ಇವತ್ತು ಬುದ್ಧ ಪೂರ್ಣಿಮೆ, ಹಾಗಾಗಿ ನಮ್ಮ ಗುರುಗಳ ಮುಖಾಂತರ ಒಂದು ಸಾರಥಿಯಲ್ಲಿ ಪೂಜೆ ಮಾಡಬೇಕು. ಹಾಗೂ ಈ ರಾಜ್ಯಕ್ಕಾಗಲಿ ದೇಶಕ್ಕಾಗಲಿ ಈಗಾಗಲೇ ನಮ್ಮ ದೇಶದ ಸೈನಿಕರು ಪಾಕಿಸ್ತಾನ ಅಂದರೆ ನಮ್ಮ ವೈರಿ ರಾಷ್ಟ್ರದ ಜೊತೆಗೆ ಹೋರಾಡ್ತಿದ್ದಾರೆ. ಅವರಿಗೆ ಧೈರ್ಯ, ಆತ್ಮ ಮತ್ತು ಆತ್ಮಸ್ಥೈರ್ಯ ಹಾಗೂ ವಿರೋಧಿಗಳನ್ನು ಹಿಮ್ಮೆಟ್ಟಿಸುವಂಥ ಶಕ್ತಿ ಕೊಡಲಿ ಅಂತೇಳಿ ನಾವು ಇವತ್ತು ಗಣಹೋಮ ಮತ್ತು ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಕೈಗೊಂಡಿದ್ದೇವೆ. ಮತ್ತು ನಾವು ಮೊದಲಿಂದ ಸತ್ಯ, ನ್ಯಾಯ, ಧರ್ಮದಲ್ಲಿ ಅಂದರೆ ಸ್ವಾಮಿ ವಿವೇಕಾನಂದರು ಅವರ ಹೆಸರು ಕೂಡ ಈಗ ಗುರುಗಳು ಹೇಳಿದ ನರೇಂದ್ರ ಅಂತ, ಅವರ ಆದರ್ಶದಲ್ಲಿ ನಾನೊಂದು ಟ್ರಸ್ಟ್ ಕೂಡ ಮಾಡಿದ್ದೇನೆ. ಅದೇ ರೀತಿ ನನಗೆ ಗುರುಗಳಾಗಿದ್ದು ನರೇಂದ್ರ ಬಾಬು ಶರ್ಮಾ ಗುರುಗಳು, ಅದೇ ರೀತಿ ದೇಶವನ್ನು ಕಾಯುವಂಥ ಪ್ರಧಾನಿಯಾಗಿರುವಂತಹ ನರೇಂದ್ರ ಮೋದಿಯವರು, ನರೇಂದ್ರ ಮೋದಿ ಅಂತ ಈ ದೇಶದ ಪ್ರಧಾನಿಗೆ ನಾವು ಈಗ ಈ ಸಂದರ್ಭದಲ್ಲಿ ನಾವು ಅವರಿಗೆ ಪ್ರತಿಯೊಬ್ಬರು ಕೂಡ ಅವರಿಗೆ ಸಾಥನ್ನು ಕೊಡಬೇಕು. ಯಾಕೆಂದರೆ ನಮ್ಮ ದೇಶದ ಮೇಲೆ ಅನಾಮತ್ತಾಗಿ ಅನಾವಶ್ಯಕವಾಗಿ ಒಂದು ಪ್ರವಾಸಕ್ಕೆ ಬಂದಂತಹ 26 ಜನರನ್ನು ಗುಂಡಿಕ್ಕಿ ಸಾಯಿಸಂಥ ಅಂಥ ಉಗ್ರಗಾಮಿಗಳಿಗೆ ಸರಿಯಾದ ಒಂದು ಶಿಕ್ಷೆಯನ್ನು ಕೊಡಬೇಕು. ಈ ಸಂದರ್ಭದಲ್ಲಿ ಅವರಿಗೆ ಉಗ್ರರನ್ನು ಬೆಳೆಸಿದಂಥ ರಾಷ್ಟ್ರ ಪಾಕಿಸ್ತಾನ, ಈ ಪಾಕಿಸ್ತಾನಕ್ಕೆ ಸರಿಯಾದ ಬುದ್ಧಿಯನ್ನು ಕಲಿಸಬೇಕು ಅಂತ ನಾವು ನರೇಂದ್ರ ಮೋದಿನ ಒತ್ತಾಯಿಸ್ತೀವಿ ಮತ್ತು ಅವ್ರ ಜೊತೆಗೆ ನಾವೆಲ್ಲ ಇದ್ದೀವಿ ಅಂತಲೂ ನಾವೊಂದು ಮಾಹಿತಿಯನ್ನು ತಿಳಿಸಬೇಕು ಇಷ್ಟಪಡ್ತೀನಿ.
ನಿಮ್ಮ ಪಕ್ಷದಿಂದ ಸಂಪೂರ್ಣ ಬೆಂಬಲ ಇದೆ ಸರ್?
ಖಂಡಿತವಾಗಿಯೂ ನಾವು ಅಲ್ಲದೆ ಈ ಭಾರತ ದೇಶ ಪ್ರತಿಯೊಬ್ಬ ಪ್ರಜೆ ಕೂಡ ಖಂಡಿತ ಅವರಿಗೆ ಸಪೋರ್ಟ್ ಮಾಡ್ತಾರೆ, ಸಪೋರ್ಟ್ ಮಾಡಬೇಕು ಮತ್ತು ಬೆಂಬಲವಾಗಿ ನಾವು ಕೂಡ ನಿಂತಿದ್ದೇವೆ. Thank you.
ತಮ್ಮ ಹೆಸರು ಸರ್? ತಮ್ಮ ಹೆಸರು?
Mahesh Gowda, Karnataka Prajnavanta Janata ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷ.
KPJP ಪಾರ್ಟಿಯ ರಾಷ್ಟ್ರೀಯ ಅಧ್ಯಕ್ಷರು ಇವತ್ತು ನಿಮ್ಮ ಮನೆ, ಇವ್ರ ಮನೆಗೆ ಕರೆಸಿ ನಿಮ್ಮ ಮನೆಯಿಂದ ಪೂಜಾ ಕಾರ್ಯಗಳನ್ನು ಮಾಡಿದ್ದಾರೆ, ಏನು ಉದ್ದೇಶಕ್ಕಾಗಿ ಅಂತ?
ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮ ಅಮೃತಂಗಮಯ, ಓಂ ಶಾಂತಿ. ಮುಖ್ಯಸ್ಥರಾಗಿರ್ತಕ್ಕಂಥವ್ರು, ವಿಶೇಷವಾಗಿ ಅದನ್ನ ರೂವಾರಿಗಳಾಗಿರ್ತಕ್ಕಂಥವ್ರು, ಅದನ್ನು ಹುಟ್ಟಿ ಪರಿಪೂರ್ಣವಾಗಿ ಮಗುವಿಂದ ಸಾಕಿರ್ತಕ್ಕಂಥವ್ರು ಮಹೇಶು ಮತ್ತು ದಂಪತಿಗಳು ಇವತ್ತು ಮನೆ ಬಂದಿರೋದು ಸತ್ಯನಾರಾಯಣ ಮುಖಾಂತರ ಅಂತ ಹೇಳಿ ಮಹೇಶ್ ಅವ್ರ ಮನೆಗೆ ಇವತ್ತು ಬಂದಿದ್ವಿ. ಬಹಳ ಸಂತೋಷ. ಅವರಿಗೆ ಒಳ್ಳೆ ಉದ್ದೇಶ ಏನು ಅಂದ್ರೆ, ಲೋಕ ಕಲ್ಯಾಣಾರ್ಥವಾಗಿ ಮಾಡ್ತಾ ಇರ್ತಕ್ಕಂಥ ಈ ಎಲ್ಲರಿಗೂ ಸಂಕಷ್ಟದ ಸಮಯ, ಯುದ್ಧ ಭೀತಿಗಳಿರ್ತ ಎಲ್ಲರ ಬೆಂಬಲ ಅಂತ ಒಂದು ಉನ್ನತವಾಗಿರ್ತಕ್ಕಂಥ ಸ್ಥಾನ ಮಾನ ಗೌರವ ಇಟ್ಕೊಂಡಿರ್ತಕ್ಕಂಥ ಮೋದಿ ಮುಖಾಂತರ ಕೃಷ್ಣ ಪರಮಾತ್ಮ ಇವತ್ತು ಯುದ್ಧಕ್ಕೆ ನಿಂತಿದ್ದಾನೆ ಧರ್ಮ ರಕ್ಷಣೆಗೋಸ್ಕರ ಅನ್ನೋದು ಬಹಳ ಮುಖ್ಯ. ಶುಕ್ರವಾರ ಅಂತ ಹೇಳಿದ್ರೂ ಸಹ ತಿರುಗಿ ಮತ್ತೆ ನಿನ್ನೆ ದಿವಸ ಬಾಂಬ್ ಹಾಕಿರ್ತಕ್ಕಂಥ ಇಂಥ ದರಿದ್ರದವ್ರಿಗೆ ಯಾವತ್ತೂ ನಾಯಿ ಬುದ್ಧಿ ಬಿಡಲ್ಲ. ಇಂಥವರಿಗೆ ದಂಡಂ ದಶಗುಣಂ ಭವೇತ್, ಯಾವ ಕಾಲಕ್ಕೂ ಅವ್ರು ಬೊಗ್ಗಲ್ಲ. ಅವ್ರಿಗೆಲ್ಲರಿಗೂ ಇವತ್ತಿನ ಕಾಲಕ್ಕೆ ನಾವುಗಳು ದಂಡವಾಗಿ ವಿಶೇಷವಾಗಿರ್ತಕ್ಕಂಥ ಸಂದರ್ಭ, ಚಿಕ್ಕ ಮಗುವಿಂದ ಹಿಡಿದು ಬಹಳ ದೊಡ್ಡವರವರೆಗೂ ಎಲ್ಲ ವೃದ್ಧಾಪ್ಯದವರೆಗೂ ಎಲ್ರಿಗೂ ಇರ್ತಕ್ಕಂಥ ಒಂದೇ ಮನಸ್ಥಿತಿ, ಭಾರತ ದೇಶವನ್ನ ಉಳಿಸಕ್ಕೆ ಮೇಲ್ಗಡೆ ಗಿಣಿ ಮುಖ ನಮ್ದು ಹೊಟ್ಟೋಗಿದೆ, ಮೇಲೆ ತಲೆ ಹೊಟ್ಟೋಗಿದೆ. ವೀರಬ್ರಹ್ಮಯ್ಯ ಸ್ವಾಮಿ ಚರಿತ್ರೆ ಪ್ರಕಾರ POK ಅಂತ, ಪಾಕ್ ಆಕ್ಯುಪೈಡ್ ಕಾಶ್ಮೀರ್ ಅಂತ ಅವ್ರು ತಗೊಂಡು ಕಬಳಿಸ್ಕೊಂಡ್ಬಿಟ್ಟಿದ್ದಾರೆ, ಒಳಗೆ ಒತ್ತುವರಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಬೇಲಿ ಎದ್ದು ಹೊಲ ಮೇಯತ್ತೆ ಅಂತಲ್ಲ, ಹಾಗೆ ನಮ್ಮ ಭಾರತ ದೇಶವನ್ನ ಆ ಕಾಲದಿಂದ ಒತ್ತರಿಸ್ಕೊಂಡು ಒತ್ತರಿಸ್ಕೊಂಡು ಬಂದ್ಬಿಟ್ಟಿದ್ದಾರೆ. ಇವರಿಗೆ ದಂಡವಾಗಿ ನಾವು ಕೊಡ್ಬೇಕಾದ್ದು ಮತ್ತೆ ವಾಪಸ್ ನಮ್ಮ ತಲೆ ಬರ್ಬೇಕು. ಅದಕ್ಕೆ ನೋಡಿ, ಕೇತು ಸಿಂಹರಾಶಿಗೆ ಬರೋ ಸಮಯಕ್ಕೆ ಭಾರತ ದೇಶಕ್ಕೆ ಒಳ್ಳೆ ಉನ್ನತವಾಗಿರ್ತಕ್ಕಂಥ ದೊಡ್ಡ ಸಾಮ್ರಾಜ್ಯವನ್ನ ಮತ್ತೆ ವಾಪಸ್ ತಗೊಂಡ್ಬರ್ತಾರೆ ಒಂದು ಯುವಕ, ಒಂದು ವಿಶೇಷವಾಗಿರ್ತಕ್ಕಂಥ ಸಂದರ್ಭದಲ್ಲಿ ಅವನೇ ಸ್ವಯಂ ಕೃಷ್ಣ ಅನುಗ್ರಹದಲ್ಲಿ ವಿವೇಕಾನಂದನ ಪುನರವತಾರ ಅಂತ ಹೇಳಿ ಹೇಳಿರ್ತಕ್ಕಂಥ ನರೇಂದ್ರ ಮೋದಿ. ಅದಕ್ಕೆ ಸ್ವಾಮಿ ವಿವೇಕಾನಂದ ಅವರು, ಅವರ ಮೊದಲನೇ ಹೆಸರು ನರೇಂದ್ರ, ನರೇಂದ್ರ ಮೋದಿ ಆಗಿರ್ತಕ್ಕಂಥವ್ರು ವಿಶೇಷವಾಗಿ ನರೇಂದ್ರ, ನಾನು ಬ್ರಹ್ಮಾಂಡ ಗುರು ಆಗಿರ್ತಕ್ಕಂಥ ಮೂಲ ಹೆಸರು ನರೇಂದ್ರ. ಅದರಿಂದ ಗುರುಮುಖಯನ ದೇವದರ್ಶ್ಯಾಮಿ ನಿಮ್ಮೆಲ್ಲರಿಗೂ ಈ ವಿಶೇಷವಾಗಿರ್ತಕ್ಕಂಥ ನರ ದೌರ್ಬಲ್ಯ ಇರ್ತಕ್ಕಂಥ ಅವರುಗಳಿಗೆ ಯಾವತ್ತೂ ಸರಿ ಹೋಗದೆ ಇರೋರಿಗೆ ದಂಡವನ್ನೇ ಕೊಡಬೇಕು. ಅದಕ್ಕೆ ಪಾಕಿಸ್ತಾನ ಅವ್ರಿಗೆ ಇವತ್ತು ಒಂದು ಒಳ್ಳೆ ಪಾಠವನ್ನು ಕೊಡೋಕ್ಕೆ ನಮ್ಮಲ್ಲಿರ್ತಕ್ಕಂಥದ್ದು ಏನು ಅಂದ್ರೆ ಆಂಜನೇಯ. ಇದನ್ನು ನೆನೆಸ್ಕೊಂಡ್ರೆ ಬಹಳ ವಿಶೇಷ ರೋಮಾಂಚನ ಆಗುತ್ತೆ. ಎಲ್ರಿಗೂ ಜ್ಞಾಪಕ ಬರೋದೇನು ಅಂದ್ರೆ ಲಂಕಾಯಾಮ್ ಶಾಂಕರಿ ದೇವಿ, ಲಂಕೆಯಲ್ಲಿ ಶಾಂಕರಿ ಇದ್ದಾಳಂತೆ. ರಾವಣನ ಸಂಹಾರ ಮಾಡಕ್ಕೆ ಅವನು ಬಾಲ ಏನ್ ಹಚ್ಕೊಂಡು ಬೆಂಕಿ ಹಚ್ಕೊಂಡ್ಬಿಟ್ಟ ರಾವಣ. ಅಂತ ಒಂದು ರಾವಣನಿಗೆ ಇವನು ಬಾಲದಲ್ಲಿ ಏನ್ ಮಾಡ್ದ, ಬರೀ ಒಬ್ಬನೇ ಸಾಕು ಹನುಮಂತ ಅಂತ. ಅದಕ್ಕೆ ಅಸಾಧ್ಯವಾಗದಿರೋ ಕೆಲಸ ಆವತ್ತು ಬೆಂಕಿ ಹೆಂಗ್ ಹಚ್ಚಿದ, ಇವತ್ತು ನಮ್ಮ ಮುಖಾಂತರ ಎಲ್ಲ ಉಗ್ರರಿಗೆ, ಅದಕ್ಕೆ ಹೇಳೋದು ಎಲ್ಲ ಉಗ್ರರಿಗೆ ದಂಡ ಕೊಟ್ಟು ಬೆಂಕಿಯನ್ನು ಹಚ್ಚಿ ಅವ್ರದ್ದೆಲ್ಲ ತಾಂಡಗಳನ್ನೆಲ್ಲ ಮನುಷ್ಯರ ರಕ್ಷಣೆ ಜೊತೆಗೆ ಇದು ಯೋಚನೆ ಮಾಡಿ ಮನಸ್ಫೂರ್ತಿಯಾಗಿ ಎಲ್ಲ ತಾಂಡಗಳನ್ನ ಎತ್ತು ಸುಟ್ಟು ಬೆಂದಿ ಮಾಡಿಸ್ಬಿಟ್ಟಿದ್ದಾರೆ. ನಮ್ಮಲ್ಲಿ ಏನು ಅಂದ್ರೆ ಅನಾಥೋ ದೇವರಕ್ಷಕ ಅಂತ ಒಂದ್ಸಲ ಕೇಳ್ತೀವಿ, ಕೇಳ್ರಪ್ಪ ಅಂತೀವಿ, ಏಯ್ ಕೇಳ್ರು ಅಂತೀವಿ. ಕೇಳದೆ ಇದ್ದಾಗ ಕಲ್ಲೆತ್ತು ಹೊಡೆದೇ ಬಿಡ್ತೀವಿ ಅಂತ. ಇವ್ರಿಗಂತೂ ಗುಂಡಿಟ್ಟು ಸಾಯಿಸಿದ್ರು ಪಾಪ ಬರಲ್ಲ. ಅದರಿಂದ ತಲೆ ಕೆಡಿಸ್ಕೋಬೇಕಾಗಿಲ್ಲ. ಇವತ್ತು ನಮ್ಮ ಭಾರತ ದೇಶ ರಕ್ಷಣೆ ಮಾಡಕ್ಕೆ ಅವರ ಜೊತೆಗೆ ನಾವೆಲ್ಲರೂ ಇದ್ದೀವಿ ಅನ್ನೋದು ಇದೇ ಒಂದು ಸಂಪ್ರದಾಯ. ಈ ಒಂದು ಸಂಪ್ರದಾಯದಲ್ಲಿ ಇವಾಗ ಕರ್ನಾಟಕ ಪ್ರಜ್ಞಾವಂತರು, ಜ್ಞಾಪಕ ಇರಲಿ, ಎಲ್ಲ ಪ್ರಜ್ಞಾವಂತರು ಜನಪಕ್ಷ ಅಂತ, ಜನಗಳಿಗೆ ಜನಸೇವೆಗೋಸ್ಕರ ನಿಂತಿರ್ತಕ್ಕಂಥ ಒಂದು ಪಕ್ಷ. ಪಾಪ ಆವತ್ತು ಹೋದ್ಸಲಿನೂ ಇದೇ ರೀತಿಯಾಗಿ ಒಂದು ರೆಕಾರ್ಡ್ ಫಸ್ಟ್ ಟೈಮ್ ಬಂದಿರತಕ್ಕಂಥ ಒಂದು ಪಕ್ಷ ಇವತ್ತು ಒಂದೇ ಒಂದು MLA ಕೊಡೋದಲ್ಲ, ಮಿನಿಸ್ಟರ್ನೇ ಕೊಟ್ಬಿಟ್ಟಿರ್ತಕ್ಕಂಥದ್ದು ಮಹೇಶ್ ಪಕ್ಷ. ಇದೇ ಥರ ಇವತ್ತು KPJPನಲ್ಲಿ ಒಂದು ಈ ಪಕ್ಷಕ್ಕೆ ಮತ್ತೆ ಪುನರಾಗಮನ ಆಯ್ತು ಅಂತ ಮತ್ತೆ ಒಂದು ಧೈರ್ಯ ತುಂಬಿರ್ತಕ್ಕಂಥ ಅವರು ಒಂದು ಒಳ್ಳೆ ಪೂಜೆಯನ್ನು ಇಟ್ಕೊಳ್ಳೋಣ ಗುರುಪೂರ್ಣಿಮೆ ದಿವಸ ಅಂತ ಹೇಳಿ ಸೋಮವಾರ ಚಂದ್ರನ ಅನುಗ್ರಹ, ಯಾವತ್ತು ಸೋಮವಾರ ಮನಸ್ಸೋ ಜಾಯತ ಚಂದ್ರ, ಮನಸ್ಸು ಎಲ್ರಿಗೂ ಶಾಂತಿ ಕೊಡಲಿ ಅಂತ ಇವತ್ತು ಆ ಸತ್ಯನಾರಾಯಣ ಪೂಜೆಯನ್ನು ಕೊಟ್ಟು ಸತ್ಯನಾರಾಯಣ ಎಲ್ಲ ನವಗ್ರಹಗಳ ಮುಖಾಂತರವಾಗಿ ನಮಗೆ ಬಲವ ಶ್ರೀರಾಮಚಂದ್ರನ ಸಮೇತ ಆಂಜನೇಯ ರಾಮ ಅಯೋಧ್ಯೆಯಲ್ಲಿ ಕೂತ್ಕೊಂಡ, ಮೋದಿಗೆ ಪರಿಪೂರ್ಣವಾದ ರಕ್ಷಾ ಕವಚ ಇವತ್ತು ನಮಗೆ. ಪಕ್ಷ ಭೇದ ಇಟ್ಕೋಬೇಡಿ. ಮೋದಿ ಬಿಜೆಪಿ ಪಕ್ಷ, ಈವನ್ ಕಾಂಗ್ರೆಸ್ ಪಕ್ಷ, ಅವನ್ ಜನತಾದಳ ಅಲ್ಲ. ಇಂಥ ಒಂದು ಸಾಮ್ರಾಜ್ಯವನ್ನ ಇವತ್ತು ಭಾರತ ದೇಶವನ್ನ ಉನ್ನತ ಸ್ಥಾನಕ್ಕೆ, ಜಗತ್ತು ಸ್ಥಾಯಿಗೆ ಎತ್ಕೊಂಡ್ಬಂದಿರೋದು ಯಾರಾದ್ರೂ ಸತ್ಯ ಅಂದ್ರೆ ಅದು ನರೇಂದ್ರ ಮೋದಿ ಅವರು. ಅದಕ್ಕೆ ಅಂಥ ಒಂದು ಮೋದಿ ಮುಖಾಂತರ ನಾವೆಲ್ಲರೂ ಇವತ್ತು ಅವರಿಗೆ ಸಾಥನ್ನು ಕೊಟ್ಟು ಎಲ್ಲ ಡೆವಲಪ್ಮೆಂಟು ಮಾಡಿರ್ತಕ್ಕಂಥವ್ರು. ಯಾರಿಗೂ ಹೆದರದೆ ಇವತ್ತು ಭಾರತ ದೇಶ ಮತ್ತೆ ವಾಪಸ್ಸು ಮೇಲ್ಗಡೆ ಆಕ್ಯುಪೈಡ್ ಕಾಶ್ಮೀರ ಇದೆಯಲ್ಲ, ಅದೆಲ್ಲ ವಾಪಸ್ ಬರೋರ್ಗು ಆ ಮೋದಿ ಬಿಡಬಾರ್ದು, ಬಿಡೋದು ಇಲ್ಲ, ಅವ್ರ ತಲೆ ಕೆಡಿಸ್ಕೋಬೇಡಿ. ಅದರಿಂದ ಎಲ್ಲರನ್ನೂ ಓಡಿಸಿ ಅತ್ಲಾಗೆ ನಮ್ಮ ಒಂದು ಜೀವ ಅನುಗ್ರಹದಲ್ಲಿ ಎಲ್ಲ ಸಂರಕ್ಷಣೆ ಮಾಡ್ತೀವಿ ಅಂತ ಅವ್ರು ಏನು ಅವತ್ತು ಮಾತು ಕೊಟ್ಟಿದ್ರು ಪ್ರೈಮ್ ಮಿನಿಸ್ಟರ್ ಆಗಿ, ಈ ಒಂದು 12 ವರ್ಷದಲ್ಲಿ ಅವರ ಪೂರ್ಣ ಅವಧಿಯ ಸಮಯದಲ್ಲಿ ಆ ಕಾಶಿ ವಿಶ್ವನಾಥನ ಅನುಗ್ರಹ ಸದಾ ಕಾಲದಲ್ಲಿ ಅವ್ರಿಗಿದೆ, ಅಮ್ಮನವರ ಕೃಪಾಶೀರ್ವಾದ ಸದಾ ಇದೆ ಅಂತ ಹೇಳ್ತಾ ಈ ಮುಖಾಂತರ ಲೋಕ ಸಮಸ್ತ ಸುಖಿನೋ.